ಕಾನೂನು ಪದವಿ ಜೊತೆಗೆ ಕಾನೂನು ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದಂತ ಸಿಎಂ ಸಿದ್ದರಾಮಯ್ಯ ನಲವತ್ತು ವರ್ಷದ ರಾಜಕೀಯದಲ್ಲಿ ಮೈಗೆ ಎಣ್ಣೆ ಹಚ್ಕೊಂಡಿದ್ದಂತಿದ್ದವರು. ಆದರೆ ಮುಡಾ ಕೇಸ್ ಅವರ ಮೂಡ್ ಆಫ್ ಮಾಡಿಬಿಟ್ಟಿದೆ. ಸಿದ್ದರಾಮಯ್ಯಗೆ ಇಡಿ ಇಕ್ಕಳ ಬೀಳುವಂತಹ ಆತಂಕ ಎದುರಾಗಿದೆ.
ಕಾನೂನು ಮೀರಿ ಮುಡಾದ ಮುನ್ನೂರ ಅರವತ್ನಾಲ್ಕು ಕೋಟಿ ಹಣ ಬಳಕೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಇಡಿ ECIR ದಾಖಲು. ಸಿಎಂ ವಿರುದ್ಧದ ಇಡಿ ತನಿಖೆ ವಿಚಾರಕ್ಕೆ ಸ್ಫೋಟಕ ತಿರುವು ಸಿಕ್ಕಿದೆ. ಮುಡಾ ಹದಿನಾಲ್ಕು ಸೈಟು ಹಗರಣಕ್ಕೆ ಸಂಬಂಧಿಸಿದಂತೆ ಇಡಿ ECIR ದಾಖಲಿಸಿದೆ ಅಂತ ಹೇಳಲಾಗಿತ್ತು. ಆದ್ರೆ ಮುಡಾದ ಮುನ್ನೂರ ಅರವತ್ನಾಲ್ಕು ಕೋಟಿಯನ್ನ ಕಾನೂನು ಮೀರಿ ವರುಣ ಶ್ರೀರಂಗಪಟ್ಟಣ ಕ್ಷೇತ್ರದ ಅಭಿವೃದ್ಧಿಗೆ ಬಳಸಲಾಗಿದೆ ಅನ್ನೋ ಆರೋಪದ ಮೇಲೆ ಸಿದ್ದರಾಮಯ್ಯ ವಿರುದ್ಧ ಇಡಿ ECIR ದಾಖಲಿಸಿದೆ. ಇಡಿ ಅಧಿಕಾರಿಗಳು ಮುನ್ನೂರ ಅರವತ್ನಾಲ್ಕು ಕೋಟಿ ಹಣದ ಮೂಲ ಕೆದಕಲಿದ್ದಾರೆ. ಹಾಗಾದ್ರೆ ಯಾವ ವಿಚಾರವಾಗಿ ಇಡಿ ತನಿಖೆ ನಡೆಯುತ್ತೆ ಅಂತ ನೋಡೋದಾದ್ರೆ, ಮುಡಾ ವ್ಯಾಪ್ತಿ ಅಭಿವೃದ್ಧಿಗಿದ್ದ ಮುನ್ನೂರ ಅರವತ್ನಾಲ್ಕು ಕೋಟಿಯನ್ನ ವರುಣ ಮತ್ತು ಶ್ರೀರಂಗಪಟ್ಟಣದ ಅಭಿವೃದ್ಧಿಗೆ ಲಿಮಿಟ್ ಕೊಟ್ಟು ಮುಡಾ ಹೊರಗಡೆ ಬಳಕೆ ಮಾಡಿದೆ. ಸಿದ್ದರಾಮಯ್ಯ ಸಿಎಂ ಆದ್ಮೇಲೆ ಅನುದಾನ ಬೇರೆಡೆ ಡೈವರ್ಟ್ ಮಾಡಿದ್ದು ಅಕ್ರಮ ಅನ್ನೋ ಆರೋಪವಿದೆ. ಬಳಸಲಾದ ದುಡ್ಡು ಸರಿ ಇದೆಯಾ ಇಲ್ವಾ, ಹಣ ವರ್ಗಾವಣೆ ಬಗ್ಗೆ ಪ್ರಾಥಮಿಕ ತನಿಖೆಯಾಗಲಿದೆ. ನಿಯಮ ಮೀರಿ ಫಾರಿನ್ನಲ್ಲಿ ಹಣ ಹೂಡಿದ್ರೆ ಮತ್ತು ದೇಶದ ಒಳಗಡೆ ಕಪ್ಪು ಹಣ ವರ್ಗಾವಣೆಯಾದ್ರೆ ಈ ಎರಡು ವಿಚಾರಕ್ಕೆ ಇಡಿ ತನಿಖೆ ಮಾಡುತ್ತೆ. ಆದ್ರೆ ಮುಡಾ ಸೈಟ್ ಕೇಸ್ನಲ್ಲಿ ಯಾವುದೇ ಹಣದ ವರ್ಗಾವಣೆ ಆಗಿಲ್ಲ. ಯಾಕಂದ್ರೆ ಅವರು ಕಳ್ಕೊಂಡ ಜಮೀನಿಗೆ ಪರಿಹಾರವಾಗಿ ಸೈಟ್ಗಳನ್ನ ಪಡೆದಿದ್ದಾರೆ. ಇಲ್ಲಿ ಹಣದ ವ್ಯವಹಾರವಾಗಿಲ್ಲ. ಮುಡಾ ಕಾಯ್ದೆ ಪ್ರಕಾರ ಮುಡಾ ವ್ಯಾಪ್ತಿಯ ಅಭಿವೃದ್ಧಿಗೆ ಮಾತ್ರ ಹಣ ಬಳಸಬೇಕು. ಬೇರೆ ಕ್ಷೇತ್ರಗಳ ಅಭಿವೃದ್ಧಿಗೆ ಬಳಸಿದ್ದಾರೆ ಅನ್ನೋ ವಿಚಾರ ಹೊರಗಡೆ ಬಂದಿದೆ. ಅಲ್ಲಿ ಎಲ್ಲೋ ಒಂದೆಡೆ ಕಾನೂನಿನ ಲೋಪ ಆಗಿದೆ ಅಂತಿದೆ. ಬಳಕೆ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ತನಿಖೆ ಆಗ್ಬೇಕಿದೆ. ಈಗ ಸಿಕ್ಕಿರೋ ಮಾಹಿತಿ ಪ್ರಕಾರ ಮುನ್ನೂರ ಅರವತ್ನಾಲ್ಕರಿಂದ ಮುನ್ನೂರ ಎಪ್ಪತ್ತು ಕೋಟಿ ಹಣ ಬೇರೆಡೆ ಡೈವರ್ಟ್ ಆಗಿದೆ. ಹಣ ಡೈವರ್ಟ್ ಮಾಡಿರೋ ಬಗ್ಗೆ ನಡೆಯುವ ತನಿಖೆ ಹಂತ ಹಂತವಾಗಿ ಮುಂದೆ ಬೇರೆ ಬೇರೆ ತನಿಖೆಗಳಿಗೆ ಹೋಗುವ ಸಾಧ್ಯತೆಯೂ ಇದೆ. ಸಿಬಿಐನಿಂದ ಶೀಲ್ಡ್ ಪಡ್ಕೊಂಡಿದ್ದ ಸಿದ್ದರಾಮಯ್ಯ ವಿರುದ್ಧ ಜಾರಿ ನಿರ್ದೇಶನಾಲಯ ಅಕ್ರಮ ಹಣ ವರ್ಗಾವಣೆ ಆರೋಪದಡಿ ಕೇಸ್ ದಾಖಲಿಸಿದೆ. ಈಗ ಸಿದ್ದರಾಮಯ್ಯಗೆ ಅಸಲಿ ಸಂಕಷ್ಟ ಶುರುವಾಗಿದೆ. ಅಲ್ಲದೆ ದೂರುದಾರ ಸ್ನೇಹಮಯಿ ಕೃಷ್ಣಗೆ ಇವತ್ತು ವಿಚಾರಣೆಗೆ ಹಾಜರಾಗುವಂತೆ ಇಡಿ ಅಧಿಕಾರಿಗಳು ನೋಟಿಸ್ ನೀಡಿದ್ದಾರೆ.
ಇಡಿ ಇಕ್ಕಳ ದುಗುಡ, ಸಚಿವರ ಜೊತೆ ಸಿಎಂ ಸರಣಿ ಸಭೆ. ಇಡಿ ಕೇಸ್ ದಾಖಲಾಗ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಸರಣಿ ಸಭೆಗಳನ್ನ ನಡೆಸಿದ್ದಾರೆ. ಬೆಂಬಲಿಗರು ಸಚಿವರ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಕಾನೂನು ಹೋರಾಟದ ಬಗ್ಗೆ ಚರ್ಚಿಸಿದ್ದಾರೆ. ಇನ್ನು ಸಿಎಂ ಹೈಕೋರ್ಟ್ಗೆ ಮೊರೆ ಹೋಗುವ ಸಾಧ್ಯತೆ ಹೆಚ್ಚಿದೆ. ಮತ್ತೊಂದೆಡೆ ಕೈ ನಾಯಕರು ಸರಣಿ ಟ್ವೀಟ್ಗಳನ್ನ ಮಾಡಿ ಬಿಜೆಪಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ತನಿಖೆ ಆಗಲಿ, ವಿಚಾರಣೆ ಆಗಲಿ ಅಂತ ಯಾವತ್ತೂ ಕೂಡ ನಾವು ಹೇಳ್ತಾನೆ ಇದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಪದೇ ಪದೇ ಅದನ್ನೇ ಹೇಳಿದ್ದಾರೆ. ಹಿರಿಯ ವಕೀಲರು ಯಾರು ನ್ಯಾಯವಾದಿಗಳು ವಾದವನ್ನು ಮಾಡಿದ್ದಾರೆ, ಅವರು ಅದನ್ನು ಸೂಕ್ತವಾದಂಥ ತೀರ್ಮಾನ ಅವ್ರು ತಗೊಳ್ತಾರೆ. ನಾವು ಈಗಾಗಲೇ ಅವ್ರಿಗೆ ಎಲ್ಲ ನಮ್ಮ ಏನಿದೆ ಮಾಹಿತಿಗಳನ್ನು ಅವರಿಗೆ ಕೊಟ್ಟಿದ್ದೇವೆ. ಅವರು ಯಾವ ನಿರ್ಣಯ ತಗೊಳ್ತಾರೆ ಅದಕ್ಕೆ ನಾವು ಈಗಾಗಲೇ ಎಲ್ಲ ತಯಾರಿಯನ್ನು ಮಾಡಿದ್ದೀವಿ.
ಮುಡಾ ಕೇಸ್ನಲ್ಲಿ ಸಿದ್ದರಾಮಯ್ಯ ತಪ್ಪಿಸಿಕೊಂಡ್ರು ಮುಡಾ ಅನುದಾನ ಡೈವರ್ಟ್ ಕೇಸ್ ಸಿಎಂ ರನ್ನ ಡೇಂಜರ್ ಝೋನ್ಗೆ ತಳ್ಳಿದ್ರು ಅಚ್ಚರಿಯಿಲ್ಲ. Bureau report, T V nine.